ಹತ್ತು ರೂಪಾಯಿ ಹೆಚ್ಚು ಕೊಡತ್ರ ಹಾಲು ಎಮ್ಮಿಗೆ ಅಂತೀರಿ. ಒಮ್ಮೆ ಅವ್ರು ಐದು ರೂಪಾಯಿ, ಆ ನಾಲ್ಕು ಎಂಟು ರೂಪಾಯಿ ಕಡಿಮೆ ಮಾಡ್ತಾರೆ. ಸಹಕಾರ ಅಂಗಡಿಗಳು, ಸಹಕಾರ ಸಂಸ್ಥೆಗಳಿಂದ ನಿಮ್ಮ ರೈತ ಸಂಸ್ಥೆ, ಈ ಸಹಕಾರ ಸಂಸ್ಥೆ ಎಷ್ಟು ಗಟ್ಟಿಯಾಗಿ ಉಳಿತೈತಿ, ನೀವು ರೈತರು ಎಷ್ಟು ಗಟ್ಟಿಯಾಗಿ ಉಳಿತೀರಿ. ಪ್ರೈವೇಟ್ ಉದಾಹರಣೆ, ಕೋವಿಡ್ ಟೈಮ್ದಾಗ ಎಲ್ಲಾರು ಅವರೆಲ್ಲ ಬಂದ್ ಮಾಡ್ಕೊಂಡ ಹೋಗ್ಬಿಟ್ರು. ಅವರೆಲ್ಲ ಎಲ್ಲೂ ಅಂದ್ರೆ ಎಲ್ಲ ತಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ಕೊಂಡ್ ಬಿಟ್ರು. ಅಕಸ್ಮಾತ್ ನಾವು ಅವಾಗ ನಂದಿನಿ ಅಂದ್ರೆ ಕೆ ಎಂ ಎಫ್ ಹಾಲು ತಗೋತಿರಂಗಿಲ್ಲ ಅಂದ್ರೆ ದಿವಸ ಎಂಬತ್ತು ಲಕ್ಷ ಲೀಟರ್ ಹಾಲು ರೈತರು ಅಂದ್ರೆ ರೋಡಿಗೆ ಚೆಲ್ಲೋದಾಗ್ತೈತ್ರ. ಇಂಥ ಟೈಮ್ದಾಗ ನಾವು ಸಹಕಾರ ಸಂಸ್ಥೆ ಬೇಕೇ ಬೇಕಾಗ್ತೈತೆ. ಪ್ರೈವೇಟ್ದವ್ರು ತಮಗೆ ಹೆಂಗ್ ಕೆಲಸ ಮಾಡೋದ್ರೆ ಪ್ರೈವೇಟ್ ಹೆಚ್ಚು ನಂಬೋಕ್ಕಿಂತ ನೀವು ಕೋಆಪರೇಟಿವ್ ಸಹಕಾರ ಮ್ಯಾಗಿತ್ತಂದ್ರೆ ಇನ್ನೂ ನಿಮಗೆ ಅನುಕೂಲ ಆಗ್ತೈತೆ. ಅದಕ್ಕೆ ಸಹಕಾರ ಸಂಸ್ಥೆಗಳು ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ನೀವೆಲ್ಲ ಕೂಡಿ ನಮ್ಗೊಂದು ಸಂಸ್ಥೆ ನಡ್ಸಾಕ ಕೊಟ್ಟಿರ್ತೀರಿ. ಸಂಸ್ಥೆ ಚಲೋ ನಡಿಬೇಕು. ಒಂದೊಂದ್ಸಲ ತಪ್ಪಾಗಿರ್ತಾವ, ಏನೇನು ವ್ಯತ್ಯಾಸ ಆಗಿರ್ತಾವ. ತಪ್ಪನ್ನ ಹೊಳ್ಳಿ ನಾವು ರಿಪೀಟ್ ಮಾಡಬಾರ್ದು. ಆ ತಪ್ಪನ್ನ ಸರಿ ಮಾಡ್ಕೊಂಡು ಹೋದ್ರೆ ಸಂಸ್ಥೆ ಯಾವತ್ತೂ ಲಾಸ್ ಆಗೋದಿಲ್ಲ, ಗಟ್ಟಿಯಾಗಿ ನಿಲ್ತೈತಿ. ಅದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಬೆಳಗಾವಿ ಹಾಲು ಒಕ್ಕೂಟು ಪೂರ್ತಿ ಗಟ್ಟಿಯಾಗೆಲ್ಲ ನಡ್ಸಾಕತ್ತೀವಿ ನಿಮ್ಮೆಲ್ಲರೂ ಆಶೀರ್ವಾದದಿಂದ. ಯಾಕಂದ್ರೆ ಈ ಸ ಎಲ್ಲ ಸಂಸ್ಥೆ ಎಷ್ಟು ಬೆಳಗಾವಿ ಜಿಲ್ಲಾ ಸಹಕಾರ ಸಂಸ್ಥೆ ಅದಾವ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಕೊಟ್ಟಿದ್ರಿ. ಮತ್ತೆ ಇನ್ನೊಂದು ದೊಡ್ಡ ಸಂಸ್ಥೆ ಅಕ್ಟೋಬರ್ ಅದನ್ನು ನಮಗೆ ಕೊಡತ್ತೀರಿ, ಅದು ನಮಗೆ ಬರ್ತೈತಿ. ಅದನ್ನು ರೈತರ ಅಗದಿ ಗಟ್ಟಿಯಾಗಿ ನಿಮ್ ಹುಕ್ಕೇರಿಗಿಂತ ಹೆಚ್ಚಿನ ಹನ್ನೆರಡು ಸೀಟ್ ಡಿ ಸಿ ಸಿ ಬ್ಯಾಂಕ್ನಾಗ ನಿಮ್ಮ ಆಶೀರ್ವಾದ ಹೆಂಗಾರ ಮಾಡಿ ಗೆಲ್ಕೊಂಡ ಬರ್ತನೋ. ಅಧ್ಯಕ್ಷ ನಮ್ದ ಮಾಡ್ತಾನೋ, ಉಪಾಧ್ಯಕ್ಷ ನಮ್ದ ಮಾಡ್ತಾನೋ. ಮತ್ತ ರೈತರಿಗೆ ಮೂರ್ ಸಾವಿರದ ನಾಲ್ಕುನೂರು ಕೋಟಿ ಸಾಲ ಕೊಡ್ತಾರಲ್ಲ, ಅದನ್ನ ನಾಲ್ಕು ಸಾವಿರ ಹೋಯ್ತಾನೆ ಜೀರೋ ಪರ್ಸೆಂಟ್. ರೈತರಿಗೆ ಇನ್ನೂ ಮಾಡಕ್ ಒಟ್ಟೆ ಯಾರಿಗೂ ಕಾಣಿಸ್ದಾಗ ಪತ್ತುಗಳು ಹೆಚ್ಚು ಮಾಡಿ ಏನ್ ಮಾಡಿ. ಯಾಕಂದ್ರೆ ನಮ್ D C C bank director ಎಲ್ಲ ಕಡೆ ಇವರು ಆಗಿರೋದಿಲ್ರಿ, ಎಲ್ಲಾರು ಬೈಕಲ್ಲಿ ಕಾಡ್ತಾರ ಪತ್ತು ಮತ್ತ ನಾ ಏನು ಹಂಗೆಲ್ಲ ಕಾಡಿಸ್ಬಾರ್ಪ. ರೈತರಿಗೆ ಇವತ್ತು ಓಟ್ ಹಾಕಿಲ್ಲ ನಮ್ ಹಂಗೆಲ್ಲ ಓಟ್ ಹಾಕ್ತಾರ ಬಿಡ್ತಾರ, ಅವ್ರ ಹಕ್ಕದ. ಈಗ ಒಳಗ್ ಹೋಗಿ ಕೇಸಿಗೆ ಆಯ್ತು, ಗುಪ್ತ ಮಾತಾಡ್ತಿದೆ, ನಮ್ಗೆ ಹಾಕ್ತಂತ ಎರಡು ಕಡೆ ಹೇಳ್ತಾರೆ. ಒಳಗ್ ಹೋಗಿ ಯಾವ ಹಾಕ್ತಂತ ಯಾರು ಗೊತ್ತೀಗ. ಅದಕ್ಕೆ ಅದನ್ನ ಬಿಟ್ಟು ಬಿಡು, ದೇವ್ರ ಮೇಲೆ ಭಾರ ಹಾಕೈತೆ ಮಾಡಪ್ಪ, ನಿಮ್ ಸೇವಾ ಮಾಡ್ತಂತ ಹೇಳಿ ದೇವರ ಆಶೀರ್ವಾದ, ಜನರ ಆಶೀರ್ವಾದ ಎಲ್ಲ ಗೆಲ್ತಾರೆ. ಅದಕ್ಕೆ ಅದೊಂದು ದೊಡ್ಡ ಸಂಸ್ಥೆ ನಿಮ್ಮ ಆಶೀರ್ವಾದ ಬಂದ ನಂತರ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಇನ್ನೂ ರೈತರಿಗೆ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಚಲೋ ನಡೆಸ್ತು ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ಗಟ್ಟಿಯಾಗಿ ರೈತರ ಆರ್ಥಿಕವಾಗಿ ನೀವು ಇನ್ನೂ ಗಟ್ಟಿಯಾಗಬೇಕು. ಯಾಕಂದ್ರೆ ಕಬ್ಬು ಹೆಚ್ಚು ನಮ್ಮ ಭಾಗದಲ್ಲಿ ಜನ ನಿಮ್ ಕಬ್ಬು ಬೆಳೆಸ್ತೀರಿ, ಕಬ್ಬಿನ ಉತ್ಪನ್ನ ಸಾಕಷ್ಟು ಬರ್ತೈತೆ. ಅದ್ರ ಜೊತೆ ಹೈನುಗಾರಿಕೆ ಮುಖಾಂತರ ಇದು ಒಂದು ಉತ್ಪನ್ನ ಬಂದ ಕೇಶ ನಿಮ್ಗಂದ್ರೆ ತಿಂಗಳಿಗೆ ಅಂದ್ರೆ ಮೂರು ಬಿಲ್ ಬರ್ಬೇಕು, ನಿಮ್ದೆಲ್ಲ ಖರ್ಚು ಅದ್ರ ಮ್ಯಾಗ ನಡೆದಿರ್ಬೇಕು. ಇಂಥವೆಲ್ಲ ಮಾಡತ್ತೀವಿ. ತಾವು ಬಿ ಎಂ ಸಿ ಮತ್ತೊಂದು ಏನ್ ತಾವು ಹೇಳಿದ್ರಿ, ಈ ಟೈಮಿಂಗ್ ಒಂದು ಕರೆಕ್ಟ್ ಆಗಿ ಸೆಟ್ ಮಾಡಿ ನಿಮ್ಮ ರೈತರಿಗೆ ಅನುಕೂಲ ಆಗುವಂಗ. ಇನ್ನೊಂದು ನಿಮ್ ಕಿವಿ ಮಾತು ಹೇಳ್ತೀನಿ, ಯಾಕಂದ್ರೆ ನಮ್ ಕಡೆ ರೈತರು ನೀವು ಹೇಳ್ರಿ, ಈಗ ಏಳು ಎಂಟು ಗಂಟೆ ಟೈಮ್ ಕೊಡತ್ತೆ. ಬೆಂಗಳೂರು ಕಡೆ ಎಲ್ಲ ಮಂದಿ ಆ ಕಡೆ ಭಾಗದಾಗ ಬೆಳಿಗ್ಗೆ ಆರ್ ಐದು ಗಂಟೆಗೆ ಎದ್ದು ಆರು ಗಂಟೆ ಒಳಗೆ ಹಾಲು ಹಿಂಡಿ ಏಳು ಗಂಟೆಗೆ ಅಲ್ಲಿ.
ಸೊಸೈಟಿ ಬಂದು ಆ ಒಂಬತ್ತು ಗಂಟೆಗೆ ಡೈರಿಗೆ ಬಂದು ಎಲ್ಲ ಹಾಲು ಫುಲ್ ಆಗಿಬಿಡ್ತದೆ. ಅಂದ್ರೆ ಎಷ್ಟು ಜಲ್ದಿ ಬ್ಯಾಕ್ಟೀರಿಯಾ ಅಷ್ಟು ಕಡಿಮೆ ಆಗ್ತೈತಿ, ಹಾಲು ಕ್ವಾಲಿಟಿ ಹೆಚ್ಚಾಗ್ತೈತೆ. ಅದಕ್ಕೆ ನಾನು ಹೇಳ್ತೇನೆ, ನೀವು ಜಲ್ದಿ ಹಾಲು ಕರೀದಿಲ್ಲ, ನಾನು ಏನ್ ಮಾಡ್ಲಿ ಈಗ? ಅದ್ರ ಟೈಮಿಂಗ್ ಎಷ್ಟು ಜಲ್ದಿ ಮಾಡ್ತಿಲ್ಲ ಅಷ್ಟು ಲಾಭ ನಿಮಗೆ ಆಗ್ತೈತಿ, ಫ್ಯಾಟ್ ಎಸ್ ಚಲೋ ಬರ್ತೈತಿ. ಅದಕ್ಕೆ ಈ ದೃಷ್ಟಿಯಿಂದ ತಾವೆಲ್ಲ ಕೆಲಸ ಮಾಡಿ. ಇವತ್ತು ರೀಜನಲ್ ಸಭೆಗೆ ಬಂದು ನಾವೆಲ್ಲರೂ ತಮಗೆ ಭೇಟಿಯಾಗಿ ಅತಿ ಸ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿದ್ದಾಗಿ ನಮ್ಮೆಲ್ಲ ಸಿಬ್ಬಂದಿಯವರಿಗೆ, ವೇದಿಕೆ ಮೇಲಿದ್ದಂತ ಎಲ್ಲ ಗೌರವಾನ್ವಿತ ಮತ್ತೊಂದು ಸಲ ತಮಗೆ ವಂದಿಸಿ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಸಹಕಾರ.